ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗಲ್ಲಿ ನೋಡ್ರಿ ಏನು ವಿಶೇಷತೆ ಐತೆ ಅಂತಂದು ನೋಡೋಣ ಬರ್ರಿ. ಹಂಗೆ ನೋಡ್ರಿ, ಇವಾಗ ಈಗ ಟ್ರೆಜರ್ ಎಲ್ಲ ತೆಗ್ದೇನಿ. ಸೊ ನಂದು ಎ ಟಿ ಎಮ್ ಕಳೆದು ಹೋಗೈತ್ರಿ, ಭಾಳ ಬೇಸರ ಆಗತೈತಿ. ಸೊ ಆ ಟೈಮ್ನಾಗ ನನಗೆ ಏನು ಸಿಕ್ಕೈತೆ ನೋಡ್ರಿ, ಮತ್ತೆ google adsense pin ಬಂತೇನಪ್ಪ ಅಂತಂದು ನೀವು ಅಂದ್ಕೊಂಡ್ರಿ. ಟೆಂಟಡ google adsense pin ಇದು ನೋಡ್ರಿ, ಮತ್ತೆ ಬಂತು google adsense. ಅಂದರೆ ಎರಡೆರಡು ಸಲ ಯೂಟ್ಯೂಬ್ ಪೇಮೆಂಟ್ ಬರಾಕತ್ತೈತೇನಪ್ಪ ಅಂತಂದು ಅನ್ಕೋಬೇಡ್ರಿ, ಮತ್ತು ಹೊಸ್ದಾಗಿ ಮತ್ತೆ ಬಂದೈತೆ ಅಂತಂದು. ಇದು ಏನಿಲ್ಲ ರೀ, ಇದು ಹಳೇದ್ರಿ. ಈಗ ಬಂದ ಭಾಳ ವರ್ಷ ಆಯ್ತು, ಮೂರು ವರ್ಷ ಆತು, ಆಗ ಎರಡು ಹ್ಞೂ ಎರಡೂವರೆ ವರ್ಷ ಆತ್ರಿ ಇದು ಬಂದು. ಸೊ ಅದ್ರ ಸಂಬಂಧ ಈಗ ಎಲ್ಲ ಹುಡ್ಕಾಕತ್ತಿದ್ರಿ ಎ ಟಿ ಎಮ್ ಎಲ್ಲ ಮನೆಯವ್ರು ಮಾಡಿಸಿ ಬಂದೈತ್ರಿ. ಅದು ನಂದಲ್ರಿಪ್ಪ ಎ ಟಿ ಎಮ್, ಅಮ್ಮಂದು ಮನೆಯವ್ರು ಹೊಸ್ದಾಗಿ ಮಾಡಿಸ್ಕೊಂಡು ಬಂದಾರ. ಬಟ್ ಅದು ಏನಾಗೈತೆ, ಎಲ್ಲಿಟ್ಟೇವೆ ಏನೋ ಗೊತ್ತಿಲ್ಲ, ಕಾಣವಲ್ದು. ಅದನ್ನು ಹುಡ್ಕಾಕ ಹೋಗಿ ಇದನ್ನು ಸಿಕ್ತು ನೋಡ್ರಿ. ಏನು ಮಾಡ್ತೀರಿ, ಎಲ್ಲ ಅರ್ಬಿ ತೆಗ್ದೇನೆ ನೋಡ್ರಿ ಜಪಾಟಿ. ಈಗ ಇದಿಷ್ಟನ್ನು ತೆಗಿತೇನೆ ರೀ ನಾನು. ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡ್ರಿ ಫ್ರೆಂಡ್ಸ, ಗೊತ್ತಾಗತ್ತೆ. ಯಾಕಂದ್ರೆ ನಾನು ಏನೇನು ತೆಗಿಯಾಕತ್ತೇನಿ ಏನಿಲ್ಲ ಅನ್ನೋದು ಎಲ್ಲ ಫಸ್ಟ್ ಒಂದು ಸಲ ತೆಗೆದು ಬಿಡ್ತೇನೆ ರೀ. ಇದು ಫೋನಿಂದ, ಇದು ಫೋನ್ ಎಲ್ಲ ತಂದಿದ್ದೆ ಬಿಲ್ ಎಲ್ಲ ತೆಗ್ ನೋಡ್ತೀನಿ, ಸಿಗ್ತೈತೆ ಏನಿಲ್ಲ ಗೊತ್ತಿಲ್ಲ, ಬಟ್ ತೆಗ್ದಂಗೆ ತೆಗಿತೀನಿ. ಎಷ್ಟು ತಗೊಂಡದವ್ರಪ್ಪ ಇವು ಅರ್ಬಿ ನೋಡಿದ್ರ ನಾ ಕೆಟ್ಟ ಬ್ಯಾಸ್ರ ನೋಡ್ರಿ, ಇದನ್ನ ತೆಗ್ಯಾಕನ ಬ್ಯಾಸರ. ಇವನ್ನ ನೋಡಿ ನನಗಂತ್ರಿ ಮ ಯಪ್ಪ ಹೆಂಗೆ ಇಡ್ಬೇಕಪ್ಪ ಮತ್ತೆ ಇದನ್ನ ಮಡಚಿ ಅಂತಂದು ಅನ್ಕೊಳಕತ್ತಿದ್ದೆ. ನಮ್ಮ ಮನೆಯವ್ರು ನೋಡಿದ್ರೆ ಹುಡುಕಿ ಇಡು ಅಂತಂದು ತಲೆ ತಿನ್ನಾಕತ್ತಾರ. ಸೊ ತೆಗಿ ತಿನ್ನೋ ಸಂಬಂಧ ಮತ್ತೆ ತೆಗೆದ್ರೆ ನೋಡೋಣ, ಚೆಕ್ ಮಾಡಿ ನೋಡಿ ಇದು ಮಾಡನ್ರಿ. ಇದು ಕೂಡ ನಂದು ಫೋನಿನ ಬಿಲ್ ರೀ. ಎರಡು ಅದಾವ ನೋಡ್ರಿ. ಇದು ಕೂಡ ಡ್ರೆಸ್.
ಮೊನ್ನೆರ ಇಲ್ಲೇ ಇಟ್ಟೇವ್ರಿ, ಇಲ್ಲೇ ಡ್ರಾನಾಗ ಇಟ್ಟೇವಿ. ಎಲ್ಲಿ ಹೋಗೈತೆ ಏನೋ ಒಂದು ಅದನ್ನ ನೋಡೇ ನನಗೆ ಏನಪ್ಪ ಇದು ಎಲ್ಲಿಟ್ಟೇನೆ ಏನೋ ಅನ್ನಂಗೆ ಆಗ್ಬಿಟ್ಟೈತ್ರಿ. ದೇವ್ರ ದಯಿಂದ ಸಿಕ್ಕರೆ ಚಲೋ ಆಗ್ತೈತ್ರಿ. ನೋಡ್ರಿ, ಇಷ್ಟು ಹಾಕೊಂಡು ತೆಗೆದೆ, ತೆಗೆದ್ರು ಸಿಗಾಕತ್ತಿಲ್ಲ. ನೋಡೋಣ ಮತ್ತು ಬೇರೆ ಕಡೆ. ಸೊ ಹಂಗೆ ಒರೆಸ್ಕೊಂಡು ಇಟ್ಬಿಡ್ತೇನೆ ರೀ. ಇದಂತ್ರ ತೆಗೆದರೆ ಇಲ್ಲಂತೂ ಒಂದು ಏನೂ ಸಿಗಲಿಲ್ಲ. ನನ್ನ ಮೇಕಪ್ ಸೆಟ್ಟಿನ ನೋಡ್ರಿ, ಇದು ಒಂದು ಪೂರ್ತಿ ಇದೈತಲ್ರಿ, ಈ ಬಾಕ್ಸ್ ಪೂರ್ತಿ ಮೇಕಪ್ ಇಂದ್ರ. ಸೊ ಎಷ್ಟು ಹಚ್ಕೊತೇನೆ ಎಷ್ಟು ಬಿಡ್ತೇನೆ ಗೊತ್ತಿಲ್ಲ, ತೋರಿಸ್ತೀನಿ ಬರ್ರಿ ನೋಡ್ರಿ ಹಾಗೆ. ಓ ಮೈ ಗಾಡ್, ಟೆಂಟೆಡಾ ನನ್ನ ಮೇಕಪ್ ಇನ್ ನೋಡ್ರಿ ಎಲ್ಲ. ಮೇಲಿಂದ ಅಂತ ತೆಗೆದೆ ಸಿಗಲಿಲ್ಲ, ಎ ಟಿ ಎಮ್ ಸಿಗಲಿಲ್ಲ ಅನ್ನೋದು ಒಂದು ಚಿಂತೆ ರೀ ನನಗೆ. ಈಗ ಸುಮ್ಮನೆ ಮತ್ತೆ ಅದನ್ನ ಮಾಡ್ಸೋಕೆ ಹೋದ್ರೆ ಮಾಡ್ಕೊಡಂಗಿಲ್ರಿ, ಅಲ್ಲಿ ತಲೆ ತಿಂತಾರ್ರಿ ಅಲ್ಲಿ ಒಬ್ರು. ಇದನ್ನ ತೆಗೆದು ನೋಡ್ತೇನೆ ರೀ, ಏನೇನೈತೆ ನೋಡ್ರಿ ಇದು, ಏನೇನು ಅದಾವ ಬರೇ ದಾರ, ನೇಲ್ ಪಾಲಿಶ್, ಪೆನ್, ಲಿಪ್ಸ್ಟಿಕ್, ಆಮೇಲೆ ಲಿಪ್ಸ್ಟಿಕ್. ಸೊ ಇದು ಲಿಪ್ಸ್ಟಿಕ್ ಒಂಚೂರು ಇದು ಮಾಡ್ಕೋಬೇಕ್ರಿ, ಶಾರ್ಪ್ನರ್ ಇದ್ದ ಶಾಪ್ ಮಾಡ್ಕೋಬೇಕು. ಚಾಕ್ಲೇಟ್, ಆಮೇಲೆ ಇದೆಲ್ಲ ನಾ ಹಾಕ್ಕೊಳಂಗಿಲ್ರಿಪ್ಪ ಐತೆ ನೋಡ್ರಿ, ಕೆಲ್ಸದ ಮನ್ಯಾಗ ಕೊಟ್ಟಿದ್ದು. ಯಪ್ಪ, ಯಾವ ಥರ ಐತಿದು ಸರಾನ. ಈ ಸರ ನೋಡಿದ್ರ ನೋಡ್ರಿ ತಲೆ ತಿರುಗೇ ಬೀಳ್ಬೇಕ್ರಿ. ತೆಗಿತೇನ್ರ.
ಇಲ್ಲಿ ಬಿಟ್ಟು ಇದ್ರಾಗೂ ಇಲ್ಲ. ನನ್ನ ಮಗಳು ನೋಡ್ರಿ, ಜಾತ್ರೆಗಿಂತಾಗ ಎಲ್ಲ ರೆಡಿ ಮಾಡ್ತಿದ್ದೆ, ಅವಾಗ ಎಲ್ಲ ತಂದು ಇಟ್ಕೊಂಡಿದ್ದೆ. ಸೊ ಹಂಗೆ ಅದಾವ್ರಿ ಇಲ್ಲೇ. ಈಗ ಅಲ್ಲೆಲ್ಲ ನಡೆಯಂಗಿಲ್ಲ, ಯಾಕಂದ್ರೆ ಉರ್ದು ಶಾಲೆ ಆಗ್ತೈತಿ ಇಲ್ಲ, ನಡೆಯಂಗಿಲ್ಲ ರೀ ಎಲ್ಲ ಇಲ್ಲೇ. ಏನು ಮಾಡೋದು, ಇದೊಂದು ಡಬ್ಬಿ ಮುಗೀತು ನೋಡ್ರಿ. ಒಬ್ಳದೇ ನಾನು ಎಷ್ಟು ಹಾಕೊಂಡದವ್ ನಾನು ಮೇಕಪ್ ಸಾಮಾನು, ಬಳೆ, ಕ್ಲಿಪ್ಸ್, ಕಿರ್ಯಾನು. ದೇವ್ರೆ, ವಾವ್, ಹೆಂಗೆ ಕಾಣಕತ್ತೀನಿ ರೀ ನೋಡ್ರಿ. ಬರೀ ನೂರು ರೂಪಾಯಿ ಕೊಟ್ಟು ತಂದಿದ್ದೆ. ಸೊ ನಂಗೆ ಲೈಕ್ ಆಗತ್ತೈತೆ ಏನಿಲ್ಲ ಹೇಳ್ರಿ. ನನಗಂತನೇ ತಂದಿದ್ದೆ ಬಟ್ಟ ಇದನ್ನು ನಮ್ಮ ಮನೆಯವ್ರು ಯೂಸ್ ಮಾಡ್ತಾರೆ. ಸೊ ಇದ್ರಾಗ ಒಂಚೂರು ಮಿಸ್ಟೇಕ್ ಮಾಡಿಬಿಟ್ಟೇನ್ರಿ. ಇದು ಗೋಲ್ಡನ್ ಗೋಲ್ಡನ್ ಕಾಣಾಕತ್ತೈತ್ರಿ ಅದು. ನಾವು ಹಾಕ್ಕೊಂಡ್ರೆ ಗೋಲ್ಡನ್ ಕಾಣ್, ಎಲ್ಲರೂ ಗೋಲ್ಡನ್ ಗೋಲ್ಡನ್ ಆಗಿ ಆಮೇಲೆ ಏನ್ರಿ ಇದು ಈಗ ಬೆಳಕೈತಲ್ರಿ, ಗೋಲ್ಡನ್ ಕಾಣಾಕತ್ತೈತಿ. ಆ ಥರ ಏನೋ ಲೈಕ್ ಆಗೈತೆ ಅಂತಂತಂದ್ರೆ ಈ ಥರ ಐತೆ ನೋಡ್ರಿ ಹಣೆ ಬರಹ ಅದು. ಇದಕ್ಕೆ ಮ್ಯಾಲೆ ಸಿಗಿಸ್ಬಿಡೋಣ, ನೋಡೋಣ. ಇದಿಷ್ಟಂತ್ರ ಆಯಿತು. ಅಯ್ಯೋ, ನಮ್ಮ ಬಳೆ ಎಲ್ಲ ನೋಡಿ ಬಳೆ, ಇವೆಲ್ಲ ಬಳೆ ಇದ್ರಾಗ ಹಾಕೊಳ್ಳೋ. ಬಟ್ ಏನು ಮಾಡೋದು ನೋಡ್ರಿ. ಹ್ಞೂ ಅಲ್ರಿ, ನಮ್ದು ಎ ಟಿ ಎಮ್ ಕಳೆದಿದ್ದು ಇಲ್ಲೇ, ನಾವು ಹುಡ್ಕಾಕತ್ತಿರೋದು ಇಲ್ಲೇ. ಎಲ್ಲೆಲ್ಲಿ ಹುಡುಕ್ತೇನೆ ನೋಡ್ರಿ ನಾನು. ಇದು ಯಾರೋ ಗಿಫ್ಟ್ ಮಾಡಿದ್ರ ಬೌಲ್ಸ್ ಇದಾವ್ರಿ ಇದ್ರಾಗ, ಗಾಜಿನ ಬ್ಲೌ ಬೌಲ್ ಅದಾವು, ಗಿಫ್ಟ್ ಮಾಡಿದ್ರ. ಇನ್ನು ಹಂಗದವ್ರಿ, ಯಾಕಂದ್ರೆ ಮತ್ತೆ ಕಡೆಯಲ್ಲಿ ತಕೊಂಡ್ಬಿಟ್ರೆ ಯಾ ಏನು ಇದಾಗಂಗಿಲ್ಲ ಅಂತಂದು. ಸೊ ಇದನ್ನು ಹಂಗೆ ಇಟ್ಟಿದ್ದೀನಿ. ಸೊ ನೋಡ್ರಿ, ಮತ್ತು ಅಲ್ಲಿ ಇದು ವಿಡಿಯೋನೇ ಲೆಂತ್ ಆಗ್ತೈತಿ. ಸೊ ನೋಡ್ತೀನಿ, ಹುಡುಕ್ತೀನಿ ನಾನು ಕೂಡ, ಯಾಕಂದ್ರೆ ಲೆಂತ್ ಆದ್ರೆ ನಿಮಗೂ ಕೂಡ ಬೇಸರ ಆಗ್ತೈತಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ take care, bye friends. Ten ಇದು ಯಾರು ಕಟ್ ಕೊಟ್ಟಿದ್ದ ಗಿಫ್ಟ್ ನೋಡಿರಿ, ಹೇಳ್ತೀನಿ. ಅದು ಕೂಡ ಮುಂದಿನ ಬ್ಲಾಗಲ್ಲಿ ಹೇಳ್ತೀನಿ, ಈ ಗಿಫ್ಟ್ನ ಯಾರು ಕೊಟ್ಟಿದ್ದು ಏನಿಲ್ಲ ಅನ್ನೋದು. ಮತ್ತು ಈ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಗೊತ್ತಾಗುತ್ತೆ. ನಾನು ಎ ಟಿ ಎಮ್ ಎಲ್ಲಿ ಹೋಗಿತ್ತೋ ಗೊತ್ತಿಲ್ಲ, ದೇವ್ರೇ ಬಲ್ಲ. ನೀವು ಸ್ವಲ್ಪ ದುವಾ ಮಾಡಿರಿ ನನ್ನ ಎ ಟಿ ಎಮ್ ಸಿಗಲಿ ಸಿಕ್ಕಲಿ ಅಂತ. ಆದಷ್ಟು ಬೇಗ ನೋಡ್ತೀನಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ನಿಮ್ಗೆ ಹೇಳ್ತೀನಿ ಸಿಕ್ಕಿದೆಯೋ ಇಲ್ವೋ ಅನ್ನೋದು. ನೋಡೋಣ, ಅಲ್ಲಿ ತನಕ wait and watch friends. Okay, take care, bye.